ಮೊದಲನೇ ಬಾರಿ ಸಂಘದ ಅಧ್ಯಕ್ಷರಾದಂಥ ಅವಧಿಲಿ ಅಭಿವೃದ್ಧಿ ಕಾರ್ಯಗಳು ಮತ್ತು ರೈತರಿಗೆ ಸಹಾಯ ಆಗುವಂಥ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದರಿಂದ, ನಂತರ ನಡೆದ ಚುನಾವಣೆಯಲ್ಲಿ ನಮ್ಮ ಆತ್ಮೀಯರಾದಂಥ ಬ್ರೆಡ್ ಮಂಜುನಾಥ್ರವರ ತಂಡ ಗೆದ್ದಿತು. ಗೆದ್ದಂಥ ಸಂದರ್ಭದಲ್ಲೂ ಸಹ ಪಾಪ ಅವರು ಅಕಾಲಿಕ ನಿಧನ, ಬ್ರೆಡ್ ಮಂಜುನಾಥ್ ಅವರು ಆತ್ಮೀಯರು ಅಕಾಲಿಕ ನಿಧನದಿಂದ ತೆರವಾದಂಥ ಸ್ಥಾನಕ್ಕೆ ನಮ್ಮ ಎಲ್ಲ ಸಂಘದ ನಿರ್ದೇಶಕರು, ಮಾನ್ಯ ಶಾಸಕರು, ಮುಖ್ಯವಾಗಿ ಶಾಸಕರು ಹನುಮಂತಣ್ಣವರು, ಸಿದ್ದಪ್ಪನವರು, ಬೆಂಗಳೂರಿನವರು ಎಲ್ಲ ಸೇರಿ ಮತ್ತೆ ಕೆಂಪೇಗೌಡನ್ನೇ ಅಧ್ಯಕ್ಷನ ಮಾಡೋಣ, ಸಂಘಕ್ಕೆ ಒಳ್ಳೇದಿರ್ತದೆ ಅನ್ನೋ ನಿಟ್ಟಿನಲ್ಲಿ ವಿಶ್ವಾಸ ಇಟ್ಟು ಈ ಸ್ಥಾನದಲ್ಲಿ ಇಟ್ಟಿದ್ದಾರೆ. ಜೊತೆಗೆ ಈ ನಮ್ಮ ಸಂಘ ಚೆನ್ನಾಗಿ ನಡೀತಿದೆ, ತಾವರೆಕೆರೆ ಒಳಗೆ ಲಾಭದಲ್ಲಿದೆ, ಯಾವ ಸಮಸ್ಯೆ ಇಲ್ಲ. ರೈತರುಗಳಿಗೆ KCC loan ತಪ್ಪದೆ ಕೊಟ್ಟಿದ್ದೀವಿ, ಯಾವುದೇ ಸುಸ್ತಿ ಆಗದಿದ್ದಂಗೂ ನೋಡ್ಕೊಂಡಿದ್ದೀವಿ ನಾವು. ಇದು ಹೆಚ್ಚು ಪಿಗ್ಮಿ ಕಲೆಕ್ಷನ್ ಇದೆ ನಮಗೆ. ಜೊತೆಗೆ ಹ್ಯಾಂಡ್ ಲೋನ್ ಥರ ನಮ್ಮಲ್ಲಿಂದ ಇಲ್ಲಿಂದ ಕೊಡುವಂಥ ವ್ಯವಸ್ಥೆ, FD ಇಡ್ತಾರೆ ನಂಬಿಕೆ, ಅದನ್ನೆಲ್ಲ ಈ ಸಂಸ್ಥೆಯಲ್ಲಿ ಎಲ್ಲ ಸಹಕಾರದಿಂದ ನೀಟಾಗಿ ನಡೆಸ್ಕೊಂಡು ಹೋಗಿದ್ದೀವಿ.
ಸರ್, ಈಗ ಮಂಜುನಾಥ್ ಅವರು ತೆರವಾದ ಸ್ಥಾನಕ್ಕೆ ಆಯ್ಕೆಯಾಗಿದ್ರಿ, ಇದು ನಿರೀಕ್ಷೆ ಇತ್ತ ನಿಮಗೆ ಅಂತ?
ನಾವು ಕನಸಿನಲ್ಲೂ ನಿರೀಕ್ಷೆ ಮಾಡಿಲ್ಲ. ಈ ಸ್ಥಾನ ಒಂದು ಸ್ಥಾನ, ಅದಕ್ಕೆ ಆ ಸ್ಥಾನ ಖಾಲಿ ಇರಬಾರ್ದು ಬೈಲ. ಅದರೊಳಗೆ ಬ್ರೆಡ್ ಮಂಜುನಾಥ್ ಅವರ ಅಕಾಲಿಕ ನಿಧನ ಎದುರಾಗ್ತದೆ ಅಂತ ನಾವು ಯಾರೂ ಇಡೀ ಊರು ನಿರೀಕ್ಷೆ ಮಾಡಿಲ್ಲ, ಯಾರೂ ಇಲ್ಲ. ಯಾಕೆಂದರೆ ಯಾವ ಕಾಯಿಲೆ ಇನ್ನೊಂದು ಮತ್ತೊಂದು ಪ್ರಾಬ್ಲಮ್ಮೇ ಇಲ್ಲದೇನೆ ಏನು ಒತ್ತಡ ಪಾಪ, ವಿಧಿ ಹಣೆ ಬರ ಈ ಥರ ಆಯಿತು. ಭಾಳ ನೋವಿದೆ. ಒಳ್ಳೆಯ ಆತ್ಮೀಯ ಸ್ನೇಹಿತರು, ಒಳ್ಳೆ ವರ್ಕರು, ಬಡಬಗ್ಗ ಜನಕ್ಕೆ ಒಳ್ಳೆ ಸಹಾಯ ಹಸ್ತ ಇತ್ತು. ಇನ್ನು ಮುಂದೆ ಅಂಥ ಸಹಾಯ ಹಸ್ತ ನೀಡೋ ಅಂಥವ್ರು ಯಾರೂ ಕಾಣಲ್ಲ, ನನ್ನ ವೈಯಕ್ತಿಕವಾದ ಅಭಿಪ್ರಾಯ ಇದು. ಅಂತ ಮನಸ್ಸು ಮಾಡೋರು ತಾವರೆಕೆರೆ ಒಳಗೆ ದೊಡ್ಡ ಮಟ್ಟದಲ್ಲಿ ಯಾರೂ ಕಾಣಲ್ಲ. ಅದನ್ನು ಆತ್ಮೀಯವಾಗೇ ಹೇಳ್ತೀವಿ ವಿನಃ ಯಾವುದೇ ರೀತಿ ಇದಿಲ್ಲ. ಕೊಡ್ಬೋದು ಸಹಾಯ ಅಂದರೆ ಎಷ್ಟು ಮಟ್ಟ, ಆದರೆ ಬ್ರೆಡ್ ಮಂಜುನಾಥ್ ಥರ ಸಹಾಯನ ಯಾರೂ ಮಾಡೋಕ್ಕಾಗಲ್ಲ. ಯಾರಿಗೇನು ಸಾಹುಕಾರಗಳಿಗೇನು ಮಾಡೋಕೆ ಹೋಗ್ತಿರ್ಲಿಲ್ಲ ಅವಯ್ಯ, ಬಡಬಗ್ಗ ಜನಕ್ಕೆ ಅನುಕೂಲನೇ ಪಾಪ.
ಈ ಒಂದು ಅಧ್ಯಕ್ಷರ ಸಮಯದಲ್ಲಿ ಯಾರ್ಯಾರಿಗೆ ಧನ್ಯವಾದಗಳನ್ನು ತಿಳಿಸ್ತೀರಿ?
ನಾವು ನಮ್ಮ ಯಶವಂತಪುರ ಕ್ಷೇತ್ರದ ಮಾನ್ಯ ನನ್ನ ರಾಜಕಾರಣದ ಗುರುಗಳಾದಂತಹ ಎಸ್.ಟಿ. ಸೋಮಶೇಖರ್ ಅವರಿಗೆ ಪ್ರಥಮವಾಗಿ ಅಭಿನಂದಿಸ್ತೀನಿ. ಜೊತೆಗೆ ನನ್ನ ಸಂಘದ ನಿರ್ದೇಶಕರುಗಳು, ನಮ್ಮ ಈ ಸಂದರ್ಭದಲ್ಲಿ ಸಹಕಾರಕ್ಕೆ ಬಂದಂಥ ಹಿರಿಯ ಸದಸ್ಯರುಗಳು, 4ನೇ ಬಾರಿ ಟಿ.ಆರ್. ಬೆಂಗಳೂರಿನವರು ಇಲ್ಲಿ ನಿರ್ದೇಶಕರು, ಅವ್ರಿಗೂ ಒಂದು ಅವಕಾಶ ಆಗಿಲ್ಲ. ಅದೇ ಥರ ನಮ್ಮ ಜೊತೆ ನಮ್ಮ ಬ್ರೆಡ್ ಮಂಜಣ್ಣವ್ರ ಅಳಿಯ ಮಂಜುನಾಥ್ ಅಂತ ಹೇಳಿ ಅವರು ಹಗಲು ರಾತ್ರಿ ಶ್ರಮವಹಿಸಿ, ಅಣ್ಣ ನೀವಿರಿ ಈ ಸ್ಥಾನದಲ್ಲಿ, ಅದಕ್ಕೊಂದು ಇದಿರ್ತದೆ ಏನೋ ಇರಿ ಅಂತ ಹೇಳಿ. ಜೊತೆಗೆ ನಾನು ಇಲ್ಲೇನು ಆಗಬೇಕು ಅಂತದ್ದು ಇಲ್ಲ, ನಮ್ಮ ಹಿರೀಕರಾದಂಥ ನಮ್ಮ ಅಣ್ಣಯ್ಯ, ನಮ್ಮ ಸಹೋದರ ಟಿ.ವಿ. ಸಿದ್ದಪ್ಪನವ್ರಿಗೆ ನಾವು ಮಾಡಬೇಕು ಅಂತ ಇದ್ದಿದ್ದು. ಅವ್ರು ಯಾಕೋ ಈ ಟೈಮು ಬೇಡ ಕೆಂಪೇಗೌಡ, ನೀನೇ ಆಗು, ನನಗೆ ಯಾಕೋ ಇಲ್ಲಿ ಆಸಕ್ತಿ ಇಲ್ಲ ಅಂತ ಇತ್ತು. ಅವರು ವೈಯಕ್ತಿಕವಾದ ನೇರ ಅಭಿಪ್ರಾಯ ಮಾಡಿದ್ರು. ನಾವು ಶಾಸಕರ ಕಡೆಯಿಂದ ಒತ್ತಡ ಹಾಕ್ಸ್ದೋ, ನಮ್ಮ ಮುಖಂಡರ ಕಡೆಯಿಂದ ಎಲ್ಲ ಒತ್ತಡ ಹಾಕ್ಸ್ದೋ, ಯಾಕೋ ನಮ್ಮ ಮನೆಯ ಅವರು ಒಪ್ಪಲಿಲ್ಲ. ಅದಾದ ಮೇಲೆ ನಂತರ ಬೆಳವಣಿಗೆಗಳಲ್ಲಿ ನಮ್ಮನ್ನು ಸೂಚನೆ ಮಾಡಿದ್ರು. ಅದ್ರ ಥರನೇ ಎಲ್ಲರೂ ನಿರ್ದೇಶಕರುಗಳು, ಮೇಯ್ನಾಗಿ ಶಾಸಕರು ನಿಂತು ನಮ್ಮನ್ನು ಇಲ್ಲಿ ಆಯ್ಕೆ ಮಾಡಿದ್ರು.